ಅಪ್ಪ ಬಾ. ಅಮ್ಮ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ambika YouTube channel.
Hi ಎಲ್ಲರಿಗೂ ನಮಸ್ತೆ.
ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಎಸ್, ನಾವೊಂದು ಚೆನ್ನಾಗಿದ್ದೀವಿ. ತುಂಬಾ ದಿವಸ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ರೀಸನ್ ಏನಪ್ಪ ಅಂತಂದ್ರೆ, ಸೊ ಹುಷಾರಿರ್ಲಿಲ್ಲ ನನಗೆ, ಅಂಬಿಗೆ, ಪಾಪಗೆ, ಮೂರು ಜನಕ್ಕೂ ಕೂಡ ಹುಷಾರಿರ್ಲಿಲ್ಲ. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿರ್ಲಿಲ್ಲ. ಮೂರು ಜನಕ್ಕೂ ಕೂಡ ನೆಗಡಿ ಶೀತ ಆಗ್ಬಿಟ್ಟಿತ್ತು. ವಿಷ್ಣುಗೂ ಅಷ್ಟೇ ನೆಗಡಿ ಮತ್ತೆ ಕೆಮ್ಮಾಗ್ಬಿಟ್ಟಿತ್ತು. ನಿಮಗೆ ಗೊತ್ತಲ್ವಾ, ವೆದರ್ ಚೇಂಜ್ ಆಗ್ಬಿಟ್ಟಿದೆ. ಸೊ ಬೆಂಗಳೂರು ವೆದರ್ ಯಾವಾಗಲೂ ಹಾಗೆ ಹೀಗೆ ಆಗ್ತಾನೆ ಇರುತ್ತಲ್ವಾ. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡಿರಲಿಲ್ಲ. ಬಟ್ ನಾವೀಗ ಮೂರು ಜನ ಕೂಡ ಹುಷಾರಾಗಿದ್ದೀವಿ. ಸೊ ಅದಕ್ಕೋಸ್ಕರ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ವಿಷ್ಣು ಬಾ ಹಂಗೆ ಒಳಗೆ. ವಿಷ್ಣು ಇನ್ನೂ ಮಲಗಿದ್ದಾನೆ. ನಮ್ಮ ಅಮ್ಮಂಗೂ ಹುಷಾರಿರ್ಲಿಲ್ಲ. ಸೊ ಇವಾಗಿನ್ನೂ ಜಸ್ಟ್ ನಮ್ಮ ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಸೊ ಮಲಗಿದ ತಕ್ಷಣ ಅಂಬಿ ಸಡನ್ನಾಗಿ ಬಂದು ನನಗೆ ತುಂಬ ಹೊಟ್ಟೆ ಹಸಿತಿದೆ, ಸೊ ಅಡುಗೆ ಮಾಡಿಕೊಡು ಅಂತಂದ. ಅದು ಇದೇ ಬೇಕು ಅಂತಂದರೆ ಕಂಪಲ್ಸರಿಯಾಗಿ ಅವ್ನಿಗೆ ಇದೇ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಅದಕ್ಕೋಸ್ಕರ ಆ recipe ಮಾಡ್ತಾ ಇದ್ದೀನಿ. ಸೊ ಅದು ಯಾವ recipe ಏನು ಎತ್ತ ಅಂತ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನಿಮ್ಮೊಟ್ಟಿಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ. ಸೊ ಸ್ಟಾರ್ಟ್ ಮಾಡೋಣ. ಬಿಡ್ತಿರ್ಲಿಲ್ಲ ಆ್ಯಕ್ಚುಲಿ, ತುಂಬಾ ಹಠ ಮಾಡ್ತಿದ್ದ. ಹುಷಾರಿಲ್ದಿದ್ದ ಕಾರಣದಿಂದ ಯಾವತ್ತೂ ಅವನು ಆ ಥರ ಹಠ ಮಾಡ್ದವನಲ್ಲ, ಎಲ್ಲ ಕೂದ್ರು ಅಲ್ಲೇ ಆಟ ಆಡ್ತಾ ಇರ್ತಾನೆ ಅವನು. ಬಟ್ ಹುಷಾರಿಲ್ದಿದ್ದರಿಂದ ಸ್ವಲ್ಪ ಕೈ ಬಿಡ್ತಿರ್ಲಿಲ್ಲ. ಸೊ ನಮಗೂ ವ್ಲಾಗ್ಸ್ ವೀಡಿಯೋಸ್ ಎಲ್ಲಾನು ಸ್ಟಾಪ್ ಮಾಡಿಬಿಟ್ಟಿದ್ವಿ. ಸೊ ಇವಾಗ ಹೇಗೇನು ಹುಷಾರಾಗಿದ್ದೀವಿ, ಅದಕ್ಕೆ ಇವಾಗ ಮತ್ತೆ ವ್ಲಾಗ್ಸ್ ಮಾಡ್ತಾ ಇದೀವಿ. So yes, welcome back to Ambika YouTube channel. So ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಪೋರ್ಟ್ ಮಾಡಿ. Thank you so much.
Guys, ಕೊನೆಗೆ ಎದ್ದ, ಎದ್ಬಿಟ್ಟು ಅಳ್ತಾವನೆ. ಹೊಟ್ಟೆ ಹಸಿತೈತೇನಪ್ಪ? ಹೊಟ್ಟೆ ಹಸಿತೈತಾ? ಹೊಟ್ಟೆ ಹಸ್ಕೊಂಡವನೆ, ಅದಕ್ಕೋಸ್ಕರ ಕೈ ಕೈ ಅಂತಾನೆ. ಎದ್ದಳ ತಡೆಯಿಲ್ಲ, ಆಯ್ತು ಕೈ ಕೈ ಅನ್ನೋದು. ನೋಡು, ಓಯ್ ಬಂಗಾರಿ, ಆಯ್ ಮಾಡಮ್ಮ. ನೀನು ಇನ್ನ ಯಾವಾಗ ಆಯ್ ಮಾಡ್ತೀಯ? ಯಾವಾಗ ಮಾಡ್ತೀಯ? ಹ್ಞೂ, ಮಾಡ್ತಾನೆ.
ಎಸ್, ಇವಾಗ ಅಂಬಿಗೆ ಕ್ವಶನ್ ಇದೆ. ಸೊ ಯಾಕೆ ನೀನು ವ್ಲಾಗ್ ಅಲ್ಲಿ ಜಾಸ್ತಿ ಮಾತಾಡಲ್ಲ? ತುಂಬಾ ಜನ ಕೇಳ್ತಾರೆ ಒಂದು ಕ್ವಶನ್, ಯಾಕೆ ಸಿಸ್ಟರ್ ನೀವೇ ಮಾತಾಡ್ತೀರಾ, ಸೊ ಅಂಬಿಗೂ ಸ್ವಲ್ಪ ಮಾತಾಡಕ್ಕೆ ಅವಕಾಶ ಕೊಡಿ ಅಂತ. ಆಕ್ಚುಲಿ ಅಂಬಿ ಮಾತಾಡಲ್ಲ ಅಂತಾನೆ ವ್ಲಾಗ್ ಅಲ್ಲಿ ನಾನ್ ಜಾಸ್ತಿ ಮಾತಾಡೋದು. ಸೊ ಇವಾಗ ಉತ್ತರ ಕೊಟ್ಬಿಡಪ್ಪ.
ಏನು ಮಾತಾಡಲ್ಲ ಅನ್ನೋದಕ್ಕೆ ಹೇಳ್ಬೇಕಾ?
ಯಾಕೆ ವ್ಲಾಗ್ ಅಲ್ಲಿ ಮಾತಾಡಲ್ಲ?
ಯಾಕೆ ಮಾತಾಡಲ್ಲ ಅಂದ್ರೆ, ನೀನೇ ಚೆನ್ನಾಗ್ ಮಾತಾಡ್ತೀಯಲ್ಲ, ನೀನಕ್ಕೆ ಮತ್ ನಾನ್ ಮಾತಾಡೋದು? ನಾನೇನಾದ್ರು ಮಾತಾಡ್ಲಿ ತಪ್ಪೇನೋ ಮಾತಾಡ್ಬಿಡ್ತೇನೆ, ನನ್ನ ಬೈಕೆ ನಾನ್ ಮಾತಾಡಲ್ಲ ಅಷ್ಟೇ.
ಆಕ್ಚುಲಿ ತುಂಬಾ ಜನ ಕೇಳ್ತಿದಾರೆ, ನಿಮ್ಗಿಂತ ಚೆನ್ನಾಗಿ ಅಂಬಿ ಅಣ್ಣ ಮಾತಾಡ್ತಾರೆ, ಅಂಬಿ ಅಣ್ಣ ಮಾತಾಡಿದ್ರೆ ಇಷ್ಟ ನಮ್ಗೆ, ಅಂದ್ರೆ ಮೀನಿಂಗ್ಫುಲ್ ಆಗಿ ಮಾತಾಡ್ತಾರೆ ಅಂತ ಹೇಳ್ತಾರೆ.
ಈವ್ನಿಂಗ್ ಅಂತ ಅಲ್ಲ, ಬಟ್ ನಾನ್ ಜಾಸ್ತಿ ಮಾತಾಡಲ್ಲ ಎಲ್ಲೂ. ಏನಕ್ಕೆ ಅಂದ್ರೆ ಏನಾರು ಮಾತಲ್ಲಿ ತಪ್ಪಾದ್ರು ಸೋಷಿಯಲ್ ಮೀಡಿಯಾ ಡೈರೆಕ್ಟ್ ಆಗಿ ಏನೋ ಮಾತಾಡಿದ್ರೆ ಏನೋ ಅನ್ಸಲ್ಲ. ಬಟ್ ಇದ್ರಲ್ಲಿ ಏನೋ ಒಂದ್ ಸ್ವಲ್ಪ ತಪ್ಪು ಮಾತಾಡಿದ್ರು ಎಲ್ಲ ಹೊಂಟ ಹೊಡ್ತವೆ ಅನ್ನೋದಕ್ಕೆ ಬೈಕೆ ನಾನು ಸ್ವಲ್ಪ ಕಮ್ಮಿ.
ಒಂದು ಲೈನ್ ಹೇಳಿರೋದ್ರಿಂದ ಕಮ್ಯುನಿಟಿ ಗೈಡ್ಲೈನ್ಸ್ ಹೋಗ್ಬಿಟ್ಟು.
ಅದಕ್ಕೋಸ್ಕರ ಸುಮ್ನೆ ಯಾಕೆ ಗೊತ್ತಿಲ್ಲದೆ ಮಾತಾಡಬಾರ್ದು. ನನ್ಗೇನ್ ಗೊತ್ತು ಅಷ್ಟು ಬಗ್ಗೆ ಮಾತಾಡ್ತೀನಿ. ಸುಮ್ನೆ ಸಿಕ್ಕಿದ್ ಮಾತಾಡಕ್ ಇಷ್ಟ ಆಗಲ್ಲ ನನ್ಗೆ. ಏನಾದ್ರು ಕೇಳ್ರೆ ಬೇಕಾದ್ರೆ ಕ್ವಶನ್ ಅದು ಇದ್ರ ಬಗ್ಗೆ ಏನಾದ್ರು ನನ್ಗೆ ಗೊತ್ತಿರೋಷ್ಟು ಆನ್ಸರ್ ಮಾಡ್ತೀನಿ.
ಆಕ್ಚುಲಿ ತುಂಬಾ ದಿವಸ ಆಯ್ತು ಆಸ್ಮಿ ಕ್ವಶನ್ ಹಾಕಿ. ಇನ್ನು ತುಂಬಾ ಜನ ಕೇಳ್ತಿದ್ರ, ಸೊ ನಂದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಹೇಳಿ, ಸೊ ಇದು ಸ್ಕ್ಯಾನಿಂಗ್ ರಿಪೋರ್ಟ್ ಬಗ್ಗೆ ಹೇಳಿ, ಅದೇ ಹೇಳಿ ಅಂತ ಸಾಕಷ್ಟು ವ್ಲಾಗ್ಸ್ ಇದೆ ಆಕ್ಚುಲಿ ಮಾಡಕ್ಕೆ. ಸೊ ಮಾಡ್ಬೇಕು, ಬಟ್ ಅಂಬಿ ಹೋಗ್ತಾ ಇಲ್ಲ ಅವ್ನು.
ಯಾವ್ದಕ್ಕೆ?
ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂಬಿ, ಪ್ರೆಗ್ನೆನ್ಸಿ ಅವ್ರಿಗೆ ಯೂಸ್ ಆಗುತ್ತೆ ಮಾಡೋಣ ಅಂತಂದ್ರೆ ಅವನ ಕಂಟೆಂಟ್ ಎಲ್ಲ
ಅದ್ರಲ್ಲಿ ನೀನ್ ಮಾತಾಡಬಹುದು ಅಷ್ಟೇ, ನಾನು ಏನು ಮಾತಾಡಕ್ಕಾಗಲ್ಲ. ಅದಕ್ಕೋಸ್ಕರ ಏನಾದ್ರು ಇದ್ರೆ ವ್ಲಾಗ್ ಅಲ್ಲಿ ಇಬ್ಬರು ಸಮವಾಗಿದ್ದಾಗ ಮಾತಾಡಕ್ ಇಷ್ಟ ಆಗುತ್ತೆ ನನ್ಗೆ. ಅದಕ್ಕೆ ಇವಾಗ ನೀ ಅದ್ರ ಬಗ್ಗೆ ಕೇಳ್ದೆ ಅನ್ಕೋವಾಗ ಅದ್ರ ಬಗ್ಗೆ ನೀನೇ ಮಾತಾಡ್ಬೇಕಾಗುತ್ತೆ, ಯಾಕಂದ್ರೆ ನನ್ಗೇನ್ ಗೊತ್ತಿರುತ್ತೆ ಅದ್ರ ಬಗ್ಗೆ ಮಾತಾಡಕ್ಕೆ.
ಮಾತಾಡ್ತೀನಿ guys, ಯಾವ್ದಾದ್ರು ಒಂದು ಬ್ಲಾಗ್ ಅಲ್ಲಿ ಹೇಳೇ ಹೇಳ್ತೀನಿ. ಸೊ ಮುಂದಿನ ಬ್ಲಾಗ್ ಅಲ್ಲಿ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ಮತ್ತೆ ನಂದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಬಗ್ಗೆ ಹೇಳ್ತೀನಿ.
ಇವನ್ ಇಟ್ಕೊಂಡು ಇಂಥ ಎಗ್ಗಿ ಇಚ್ಚಿದ ಕಾಪಾಡ
ಬರ್ತಾ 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 ಬರ್ತಾ
ನೋಡ. ಏಯ್, ಅಲ್ಲಿ ವಿಡಿಯೋದಲ್ಲಿ ಹಾಯ್ ಮಾಡು ಫಸ್ಟ್, ಆಮೇಲೆ ಕಾಕೊಳ್ಳೋ ಅಂತ
ಸ್ಮೈಲ್ ನೋಡಿ ಗೈಸ್,
ಹಾಯ್ ಮಾಡು. ಈಗ
ಹಲ್ ಬರ್ತಿದೆ, ಹಲ್ ಬರ್ತಿದೆ ಕೃಷ್ಣ ಸ್ವಲ್ಪ
ಸ್ವಲ್ಪ ಅಲ್ಲ,
ಎರಡು ಬರ್ತಿದಾವೆ ಹಲ್ಲು.
ಹಾಯ್ ಅದ್ ಬಿಡ. ಮೈಕ್ ಯಾಕೆ ಕಿತ್ತೀಯ ನೀನು? ಇಷ್ಟು ತೀಟೆ ಅಂದ್ರೆ ಅವನು ಅಲ್ಲಿ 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 ಚಿನ್ನಿ ಆಯ್ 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 ಅನ್ನ ಹಾಯ್ ಮಾಡು.
ಬಿಡು, ನಾನು ಆಯ್ ಮಾಡೋ ಟೈಮಲ್ಲಿ ಖಂಡಿತ ಆಯ್ ಮಾಡ್ತಾನೆ ಅಷ್ಟೇ.
ಮಾಡ್ತಾನೆ ಮಾಡ್ತಾನೆ, ಅಲ್ಲಿ ಹಾಯ್ ಮಾಡ,
ಈಗ ಹೊಟ್ಟೆ ಹಸಿದ್ರೆ ಸ್ವಲ್ಪ ಊಟ ಮಾಡ್ಬೇಕು.
ಅಲ್ಲೇ ಮಾಡ್ತಾನೆ ನೋಡು.
ಬೆಳಿಗ್ಗೆಯಿಂದ ಹಾಸ್ಪಿಟಲ್ ಹೋಗಿದ್ವಿ. ಸೊ ನಮ್ಮ ಅಮ್ಮ ಹುಷಾರಿರ್ಲಿಲ್ಲ.
ನಾವ್ ಏನಕ್ಕೆ ವ್ಲಾಗ್ ಇಷ್ಟು ದಿನ ಆಯ್ತು ಲೇಟ್ ಆಯ್ತು ಅಂದ್ರೆ ಮೂರ್ ಜನಕ್ಕೂ ಹುಷಾರಿರ್ಲಿಲ್ಲ.
ಆಕ್ಚುಲಿ
ಏನ್ ಗೊತ್ತಾ, ಆಕ್ಚುಲಿ ನಮಗೆ ಈ ವ್ಲಾಗ್ ಮಾಡ್ಬೇಕಂತ ಐಡಿಯಾ ಇರಲಿಲ್ಲ. ಸಡನ್ ಆಗಿ ಅಂತಂದ್ರೆ ಅಂಬಿ ಎಲ್ಲ ಐಟಮ್ಸ್ನು ತಂದ. ಅಂಬಿ ಬಯಸ್ತಾ ಇರೋದು ಎಣ್ಗಾಯಿ ಪಲ್ಯ ಮತ್ತೆ ಚಪಾತಿ. ಸೊ ಅದನ್ನ ನಾನು ಆಕ್ಚುಲಿ ಅಂಬಿಗೆ ಬದನೆಕಾಯಿ ಅಂತಂದ್ರೆ ಇಷ್ಟ ಆಗಲ್ಲ ಆಯ್ತಾ. ಅವ್ನಿಗೆ ಬದನೆಕಾಯಿ ಇಷ್ಟ ಆಗಂಗ್ ಮಾಡಿದ್ದು ಮೊನ್ನೆ ನಾನು ಈ ತರ ಪಲ್ಯ ಮಾಡ್ಕೊಟ್ಟಿದ್ದೆ ಅವ್ನಿಗೆ. ಸೊ ಅದನ್ನ ತಿಂದ್ಬಿಟ್ಟು ತುಂಬಾ ಇಷ್ಟ ಆಗಿತ್ತು. ಅವ್ನು ಸಾಮಾನ್ಯಕ್ಕೆ ಯಾವುದೇ ತರ ಊಟನ ಇಷ್ಟಪಡಲ್ಲ, ಬಟ್ ಈ recipe ಇಷ್ಟಪಟ್ಟಿದ್ದ. ಸೊ ನನ್ಗನ್ನಿಸ್ತು ಅಂಬಿ ಹೇಗಿದ್ರು ಆಲ್ರೆಡಿ ಅರ್ಧ ಪ್ರಾಸೆಸ್ ಆಗ್ತಿತ್ತು. ಆಗ್ಲೇ ಅಂದೆ ಅಂಬಿಗೆ ನಾನು, ಅಂಬಿ ಇದನ್ನ ವ್ಲಾಗ್ ಮಾಡೋಣಮ್ಮ, ಸೊ ಹೆಲ್ಪ್ ಆಗುತ್ತೆ. ಸೊ ಯಾರಿಗಾದ್ರೂ ಕುಕ್ಕಿಂಗ್ ಗೊತ್ತಿಲ್ದಿರೋದು ಅಥವಾ ಎಣ್ಗಾಯಿ ಪಲ್ಯ ತಿನ್ಬೇಕು ಅಂತ ಆಸೆ ಇರೋರಿಗೆ, ಬದನೆಕಾಯಿ ಇಷ್ಟ ಇಲ್ದಿರೋರಿಗೆ ಟ್ರೈ ಮಾಡಿದ್ರೆ ಇಷ್ಟ ಆಗುತ್ತೆ. ಸೊ ವ್ಲಾಗ್ ಮಾಡೋಣ ಅಂತಂದೆ. ಸೊ ಅವಾಗ ಓಕೆ ಅಂತ ಹೇಳ್ದ. ಈಗ ಆಲ್ರೆಡಿ ಪಲ್ಯ ಬೇಯ್ತಿದೆ. ಸೊ ಅದ್ರ ಮಧ್ಯೆ ಕ್ಲಿಪ್ಪಿಂಗ್ಸ್ನ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ಹೇಗೆ ಮಾಡೋದು ಏನು ಎತ್ತ ಅಂತ ಹೋಗಿ ನೋಡ್ಕೊಂಡು ಬನ್ನಿ.
ಮಾಡ್ತಾರದು
ಎಣ್ಗಾಯಿ ಪಲ್ಯ ಮತ್ತು ಚಪಾತಿ. ಸೊ ಅಂಬಿ ಫೇವ್ರೆಟ್.
ಅಂಬಿ ಫೇವ್ರೇಟ್, ಎಲ್ಲಾರ್ಗು ಇಷ್ಟನೇ.
ನಿನ್ ಫೇವ್ರೆಟ್ ಅಲ್ವಾ ಅದು?
ಹೆಂಗೆ ಮಾಡೋದು?
ಕ್ವಿಕ್ ಆಗಿ ನಿಮಗೂ ಕೂಡ ಹೇಗೆ ಮಾಡೋದು ಅಂತ recipe ಹೇಳ್ತೀನಿ. ನೀವಂತೂ ಟ್ರೈ ಮಾಡಲೇಬೇಕು. ಸೊ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಲೇಬೇಕು ಹೇಗಿದೆ recipe ಅಂತೇಳಿ.
ಎಷ್ಟೋ ದಿನ ಆಯ್ತಲ್ಲ ಕುಕ್ಕಿಂಗ್ ವ್ಲಾಗ್ ಮಾಡಿ.
ಹೌದೌದು, ಕುಕ್ಕಿಂಗ್ ಹಾಕಿ ಇದು ರ್ಯಾಂಡಮ್ ವ್ಲಾಗ್ ಜೊತೆಗೆ ಒಂದು ಕುಕಿಂಗ್ ವ್ಲಾಗ್ ಕೂಡ ಆಗಲಿ. ಸೊ ಸಾಕಷ್ಟು ಜನ ಕೇಳ್ತಿದ್ರಿ ಕುಕ್ಕಿಂಗ್ recipe. ಸೊ ಬನ್ನಿ ಹೇಳ್ತೀನಿ.
ಎಸ್ ಎಸ್, ಫಸ್ಟು ನಾನು ಇದು ಅಂದರೆ ಕೆಲವೊಬ್ರು ಎಣ್ಗಾಯಿ ಪಲ್ಯ ಮಾಡಿದಾಗ ಅದ್ರೊಳಗಡೆ ಮಸಾಲಾನ ತುಂಬಿ ಮಾಡ್ತಾರೆ. ಸೊ ನನಗೆ ಅದು ಇಷ್ಟ ಆಗಲ್ಲ, ಬಟ್ ಈ ರೀತಿ ಒಂದ್ಸತಿ ಟ್ರೈ ಮಾಡಿ. ಸೊ ಫಸ್ಟ್ ಏನು ಮಾಡಬೇಕು ಅಂತಂದರೆ ಎಣ್ಗಾಯಿ ಪಲ್ಯಗೆ ಜಾಸ್ತಿ ಎಣ್ಣೆ ಇರಬೇಕು ಒಂದು ಸ್ವಲ್ಪ. ಸೊ ಜಾಸ್ತಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಬದನೆಕಾಯಿನ ಹಾಕಿ. ಸೊ ಬದನೆಕಾಯಿ ಹಾಕಿದ ನಂತರ ಕರಿಬೇವು ಮತ್ತು ಈರುಳ್ಳಿ ಬಾಯಿ ಕರಿಬೇವು ಮತ್ತು ಈರುಳ್ಳಿ, ಉಪ್ಪು, ಅರಿಶಿನ, chilli powder, Kashmiri chilli powder, garam masala ಮತ್ತು ಚಿಕನ್ ಮಸಾಲ. ಸೊ ಇಷ್ಟನ್ನು ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಅಂದರೆ ಫ್ರೈ ಮಾಡಿ. ಈ ರೀತಿ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಮುಕ್ಕಾಲು ಭಾಗ ಇಲ್ಲ ಅರ್ಧ ಭಾಗ ಈ ರೀತಿ ಬೆಂದಿರಬೇಕು. ಸೊ ಅಂಥವರೆಗೂ ಫ್ರೈ ಮಾಡಿ. ಸೊ ಇದು ಫ್ರೈ ಆಗೋ ಅಷ್ಟೊತ್ತಲ್ಲಿ ಸೊ ಮಸಾಲ ರುಬ್ಕೊಳ್ಳೋಣ. ಸೊ ಮಸಾಲಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಟೊಮೆಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಸಾಂಬಾರು ಪುಡಿ, ಧನಿಯಾದ ಪುಡಿ,
ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟವಳು ಆಲ್ರೆಡಿ.
ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಆಮೇಲೆ ಮೇನ್ ಟೇಸ್ಟ್ ಇದೆ ಒಂದು ಸ್ವಲ್ಪ ಕಾಯಿ ತುರಿ.
ಇದೇ ಮೇನ್ ಟೇಸ್ಟ್ ಅಲ್ಲ? ಅಲ್ಲ,
ಸೊ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿರಲಿ, ಎಣ್ಗಾಯಿ ಪಲ್ಯ ಅಂತ ಸ್ವಲ್ಪ ತರಿ ತರಿಯಾಗಿರಬೇಕು.
ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಇವತ್ತು, ಯಾಕೋ ಅವತ್ತು ತಿಂದಿದ್ದೆ ಮಾಡಿದ್ದು.
ಮಾಡಿದ್ದೆ ನಾನು ಅದು ಅವತ್ತು.
ಹಾಂ.
ಫಸ್ಟ್ ಆಫ್ ಆಲ್ ಅಂಬಿ ಬದನೆಕಾಯಿಯೇ ತಿನ್ನಲ್ಲ ಆಯ್ತಾ, ಬಟ್ ಈ ಒಂದು ಎಣ್ಗಾಯಿ ಪಲ್ಯ ಮಾಡಿದಾಗ ಅವನು ತುಂಬಾ ಇಷ್ಟಪಟ್ಟು ತಿಂತಾನೆ. ಅವತ್ತು ಮಾಡಿದಾಗಿಂದ ಇದು ಥರ್ಡ್ ಟೈಮ್ ಮಾಡಿಸ್ಕೊಂಡು ತಿಂತಾ ಇರೋದು. ಒಂದ್ಸತಿ ಮನೇಲಿ ಮಾಡಿದ್ದೆ, ಅದು ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ನಮ್ಮ ಅಮ್ಮನ ಮನೇಲಿ ಒಂದ್ಸತಿ ಮಾಡಿದೆ, ಅದನ್ನೂ ತಿಂದ. ಇವಾಗ ಮತ್ತೆ ಅವನೇ ಹೋಗಿ ಎಲ್ಲ ತಂದು ಮಲ್ಗಿರೋಳ್ನ ಎಬ್ಸಿ ನನಗೆ ಎಣ್ಗಾಯಿ ಪಲ್ಯ ಮಾಡ್ಕೊಡು ಚೆನ್ನಾಗಿತ್ತು ಅಂತ ಹೇಳಿ ಮಾಡಿಸ್ಕೊಂಡು ತಿಂತಿದ್ದಾನೆ. ಸೊ ಇದನ್ನ ರುಬ್ಕೊಂಡು ಬರೋಣ. ಸೊ ಇನ್ನೊಂದ್ಸತಿ ಫೈನಲ್ ಆಗಿ ಹೇಳ್ತೀನಿ ರುಬ್ಬಕ್ಕೆ ಏನೇನು ಅಂತ ಹೇಳಿ. ಸೊ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಕಾಯಿ ತುರಿ, ಆಮೇಲೆ ಸಾಂಬಾರ್ ಪುಡಿ, ಧನ್ಯದ ಪುಡಿ, ನಂತರ ಖಾರದ ಪುಡಿ. ಸಾಂಬಾರ್ ಪುಡಿ 10 ರೂಪಾಯಿದು MTR ಸಿಗುತ್ತೆ ನೋಡಿ ಅಂಗಡಿಲಿ, ಅದು ಹಾಕ್ಬೋದು. ಆಮೇಲೆ ಇದು ಮನೇಲೆ ಮಾಡಿರುವಂತಹ ಧನ್ಯದ ಪುಡಿ. ಅದಾದ್ಮೇಲೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ತೆಂಗಿನ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಇನ್ನು ಇದಕ್ಕೆ ಹೇಳಿದ್ದೀನಿ ಆಗಲೇ. ಸೊ ಅಷ್ಟೇ, ಇದನ್ನ ರುಬ್ಕೊಂಡು ಬರ್ತೀನಿ. ಸೊ ಗೈಸ್, ಈಗ ಮಸಾಲಾನ ಹಾಕ್ತಾ ಇದ್ದೀನಿ. ಸೊ ಮಸಾಲ ಹಾಕಿದ್ದೀನಿ, ಬಟ್ 2 ರೌಂಡ್ ರುಬ್ಬಿದ್ದೀನಿ. ಸಣ್ಣ ಮಿಕ್ಸಿ ಜಾರ್ ಆಗಿರೋದ್ರಿಂದ ಎಲ್ಲ ಚೆಲ್ಲೋಗ್ಬಿಡ್ತು ಗೈಸ್ ಮಸಾಲ ಎಲ್ಲ. ಇವಾಗ ರುಬ್ಬಿಡುವಂಥ ಮಸಾಲಾನ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಸೀರಿಯಸ್ಲಿ ನೀವು ನನಗೆ thanks ಹೇಳೇ ಹೇಳ್ತೀರಾ. ಸೊ ಒಂದ್ಸತಿ ಟ್ರೈ ಮಾಡಿ, ಪ್ಲೀಸ್ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತೇಳಿ. ಸೊ ಇದು ರುಬ್ಬಿರೋದನ್ನ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಬೇಕಾದ್ರೆ ಸಿಗ್ತೀನಿ. ನೀರೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಎಷ್ಟೊತ್ತು ಇನ್ನ ಹೊಟ್ಟೆ ಹಸಿತೈತೆ, ಆಯ್ತಲ್ಲ, ಗಮ್ ಅಂತ ಇದೆ ಸ್ಮೆಲ್ ಬೇಕಾ, ಸ್ಮೆಲ್ ಮಾತ್ರ. ಬಟ್ ಹೆಂಗಿದೆ ಅಂತ ತಿಂದ್ಮೇಲೆ ಹೇಳೋಣ ಅಂತ ಸುಮ್ಮನಿದ್ದೀನಿ.
ತಿಂದಿದೆಯಲ್ಲ ಆಲ್ರೆಡಿ,
ತಿಂದಿದ್ದೀನಿ, ಯಾವಾಗಲೂ ಒಂದೇ ಥರ ಆಗುತ್ತಾ? ನೀನು
ಆಗುತ್ತೆ. ಸೊ ನಾನು ಹೇಳೋ ಥರನೇ ಮಾಡಿ, ಯಾವಾಗಲೂ ಒಂದೇ ಥರನೇ ಆಗುತ್ತೆ. ಇದು ಎಷ್ಟು ಗಟ್ಟಿ ಆಗುತ್ತೆ ಅಂತಂದ್ರೆ ಇನ್ನು ತುಂಬಾನೇ ಜಾಸ್ತಿನೇ ಮಾಡ್ತಿದ್ದೀನಿ, because night ಸ್ವಲ್ಪ ಅನ್ನ ತಿಂತೀವಿ, ಇವಾಗ ಸ್ವಲ್ಪ ಚಪಾತಿ ಮಾಡ್ಕೊತೀನಿ, ನೈಟು ಅನ್ನಕ್ಕೂ ಆಗುತ್ತೆ.
ಇನ್ನು ಎಷ್ಟೊತ್ತಾಗ್ಬೋದು ಇದೆಲ್ಲ ಬೇಯಕ್ಕೆ?
ಇದು 20 ನಿಮಿಷ ಬೇಯಬೇಕೀಗ.
ಇನ್ನು 20 ನಿಮಿಷ. ಮತ್ತೆ ಸ್ಪೀಡಾಗಿ ಆನ್ ಮಾಡೋದನ್ನ.
ಮಾಡ್ತೀನಿ ಮಾಡ್ತೀನಿ. ಸ್ವಲ್ಪ ನೀರೆಲ್ಲ ಎಷ್ಟೆಷ್ಟು ಬೇಕು ಅಂತೇಳಿ ಅಡ್ಜಸ್ಟ್ ಮಾಡಿ.
ನಾವು ಸುಮ್ಮನೆ ರ್ಯಾಂಡಮ್ ಬ್ಲಾಗ್ ಮಾಡ್ತಿದ್ದೀವಿ, ಹೆಂಗಿರು ಇದು ಮಾಡ್ತಿದ್ದಲ್ಲ, ಇದ್ರ ಬಗ್ಗೆ ಹೇಳ್ಬೇಕನ್ನಿಸ್ತು, ಅದಕ್ಕೋಸ್ಕರ.
ಎಸ್, ಚೆನ್ನಾಗಿರುತ್ತೆ. ಸೊ ಯಾಕೆ ಜನಗಳಿಗೂ ಹೆಲ್ಪ್ ಆಗುತ್ತೆ. ಸೊ ಚೆನ್ನಾಗಿರೋ recipe ಹೇಳಿದ್ರೆ ಅಂತ ಹೇಳಿ ಹೇಳೋಷ್ಟು ದೊಡ್ಡವರಲ್ಲ, ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ಮಾಡ್ತೀನಿ.
ಅಕಸ್ಮಾತ್ ನಾವು ಅಷ್ಟು ದೊಡ್ಡವರಲ್ಲ ಹೇಳಷ್ಟು, ಹೇಳ್ತೀವಿ ಅಷ್ಟೇ ಏನು
ಬಟ್ ಟ್ರೈ ಮಾಡಲೇಬೇಕು, ನೀವು ಒಂದ್ಸತಿ ಟ್ರೈ ಮಾಡ್ಬಿಟ್ಟು ಕಮೆಂಟ್ ಹಾಕಲೇಬೇಕು. ಸೊ recipe ನಾನು ಲಾಸ್ಟಲ್ಲಿ ಎಲ್ಲ ಆದಮೇಲೆ ಇನ್ನೊಂದ್ಸತಿ ಡೀಟೇಲ್ ಆಗಿ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಸೊ ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಮಾಡ್ಕೊಂಡಿದ್ರೆ ನಿಮಗೆ ಸ್ವಲ್ಪ ಹೆಲ್ಪ್ ಆಗಿರೋದು ಅನ್ಸುತ್ತೆ.
ಅಲ್ವಾ. ನಾವು ಸ್ಟಾರ್ಟಿಂಗಿಂದ ಬೇಡ, ಡೈರೆಕ್ಟ್ ಎಲ್ಲ ರೆಡಿ ಮಾಡ್ಕೊಂಡು.
ಸೊ ಮೊನ್ನೆ ನಮ್ಮ ಅತ್ತೆ ಮಾಡಿದಾಗ ಮಟನ್ ಸಾಂಬಾರು ಥರ ಇದೆ ಅಂದರು, ಬಟ್ ಅವತ್ತು ಮಿಕ್ಕಿರಲಿಲ್ಲ, ಸ್ವಲ್ಪನೇ ಮಿಕ್ಕಿತ್ತು. ಸೊ ಅದಕ್ಕೆ ಅನ್ಕೊಳ್ತಾ ಇದ್ದೀನಿ ಅವ್ರಿಗೂ ಒಂದು ಸ್ವಲ್ಪ ಕಟ್ ಕಳ್ಸೋಣ ಬಾಕ್ಸಿಗೆ ಹಾಕಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ. ಸೊ ನಮ್ಮ ಅತ್ತೆಗೆ ಇಷ್ಟ ಆಗಿತ್ತು ಅವತ್ತು ಮಾಡಿದಾಗ. ಸೊ ಎಲ್ಲರಿಗೂ ಇಷ್ಟ ಆಗ್ಬಿಡ್ತಿದ್ದು ಮಾಡಿದ ತಕ್ಷಣ. ಸೊ ನಮ್ಮ ಅಮ್ಮಂಗೂ ಇಷ್ಟ ಆಯ್ತು ಅಂತ ಹೇಳಿ ನಮ್ಮಮ್ಮ ಮನೆ ಕರ್ಸ್ಕೊಂಡು ಮಾಡಿಸ್ಕೊಂಡಿದ್ರು. ಸೊ ಮಾಡಿಕೊಡು ಅವತ್ತು ಮಾಡಿದ್ದಲ್ಲ ನಿಮ್ಮ ಮನೇಲಿ ಅದೇ ಥರ ಅಂತ. ಸೊ ಅದಕ್ಕೋಸ್ಕರ ಇದನ್ನ ಈ ಕಡೆ ಶಿಫ್ಟ್ ಮಾಡಿ ಚಪಾತಿ ಬೇಯಿಸ್ಕೊಳ್ಳೋಣ. ಇದು ಬೇಯಕ್ಕೆ 20 ನಿಮಿಷ ಬಿಡಬೇಕು, ಅದು ಪೂರ್ತಿ ಬೇಯಬೇಕು. ಬದನೆಕಾಯಿ ಏನಿದೆ ಅದು ಸಾಫ್ಟಾಗಿ ಬೇಯಬೇಕು, ಅದಕ್ಕೋಸ್ಕರ.
ಬಂಗಾರೇ ವಿಷ್ಣು ಮಾತಾಡ. ಅವನು ಏನೋ ಮಾಡ್ತಾನೆ. ಕಿತಾಪತಿ ಕಿತಾಪತಿ ಏನೋ ಮಾಡ್ತಿದ್ದೆ ತಾನೆ? ಏನು ಮಾಡ್ತಿದ್ದೆ ಕಿತಾಪತಿ ಹೇಳು. ಸ್ಟ್ರೆಕ್ ಆಗ್ಬಿಡ್ತಾರೆ ಒಂದೇ ಸೆಕೆಂಡ್. ನೋಡು ಅವಳು ಇನ್ನ ಆದರೂ ನಾನು ತಿಂದು ಮುಗಿಸಿದ್ರು ಅವಳು ತಿಂದಿಲ್ಲ. ಓಯ್, ಇನ್ನೂ ಆಗಿಲ್ಲ ನಿಂದು? ಹೇಗೆ?
ವಿಡಿಯೋ ಮಾಡ್ತಿದ್ಯಾ?
ಹಾಂ, ಹೇಗಿದೆ ನೀವು ಮಾಡಿರೋ recipe?
ಚೆನ್ನಾಗಿದೆ, ಅದಕ್ಕೆ ಎಂಜಾಯ್ ಮಾಡ್ಕೊಂಡು ನಿಧಾನಕ್ಕೆ ಫೋನ್ ನೋಡ್ಕೊಂಡು ತಿಂತಾ ಇದೀನಿ.
ಫೋನ್ ನೋಡ್ಕೊಂಡು ತಿಂದ್ರೆ ಹೊಟ್ಟೆ ಗೊತ್ತಲ್ಲ ಕಣೆ ಇವತ್ತಿಗೂ.
ಅದಕ್ಕೆ ನೀನು ಇಷ್ಟೊತ್ತು ಮಾಡಿದ್ದೇನು ಮತ್ತೆ ನೋಡಿಲ್ಲ ಅಂತ ಆಣೆ ಮಾಡಾಯ್ತು.
ನಾನು ಎಲ್ಲಿ ಫೋನ್ ನೋಡ್ತಿದ್ದೀನಿ? ಇಲ್ಲ ನೋಡಿಲ್ಲ. ನೋಡಿ ಫೋನ್ ನೋಡ್ಕೊಂಡು ಅಂತಿದ್ರು ಖಾಲಿ ಮಾಡಲಿ. ಹೇಗಿದೆ? ಚೆನ್ನಾಗಿದೆಯಾ?
ಸೂಪರ್,
ಏನು ಮಿಸ್ಟೇಕ್ ಏನಾರ ಆಗಿದೆಯಾ? ಏನೋ ಎಲ್ಲ ಕರೆಕ್ಟಾಗಿದೆಯಾ?
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ನೀನು ಮಾಡಿದೆ ನಿಂಗೆ ಕರೆಕ್ಟ್ ಅನ್ಸುತ್ತಲ್ವಾ?
ಆಯ್ತು, ನೀನೇ ಹೇಳ್ಬೇಕು
ನಾನು ಹೇಳಿದ್ದೀನಲ್ಲ ಚೆನ್ನಾಗಿದೆ ಅಂತ.
ಮತ್ತೆ. ನೀನು ಚೆನ್ನಾಗಿದೆ ಅಂದ್ರೆ ನನಗೆ ಚೆನ್ನಾಗಿದೆ ಅಂತ.
ಓ, ನಿನಗೇನು ಇಷ್ಟ ಆಯ್ತಮ್ಮ?
ಹಾ, ನಿದ್ದೆ ಅವನಿಗೆ.
ನಿನಗೇನು ಬೇಕಾ? ಹಾಂ ಗಾಯ್ಸ್, ಇವನು ಅಪ್ಪ ಅಂತ ಕರಿತಾನೆ, ಅದೆಲ್ಲ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಇದರಲ್ಲಿ ಎಷ್ಟು ಮಾತಾಡ್ತಾನಂದರೆ ಕ್ಯಾಮ್ರಾ ಆನ್ ಮಾಡಿದ್ರೆ ಉಸಿರೇ ಬಿಡಲ್ಲ. ಲೋಡ್ ಆಯಿತು. ವಿಷ್ಣು ವಿಷ್ಣು ಅಂದರೆ ಕಿವಿ ಶಾರ್ಪ್ ಅವನಿಗೆ, ಒಳ್ಳೆ ಕಳ್ಳ ಕಳ್ಳ ನೋಡ್ದಂಗೆ ನೋಡ್ತಾನೆ ನನಗೆ. ಹಾಂ, ಚೆನ್ನಾಗಿದ್ದೀರ ಸಾಹೇಬ್ರೆ? ಸಾಹೇಬ್ರೆ ಹೇಗಿದ್ದೀರ್ರಿ? ವಿಷ್ಣು
ಅಲ್ಲ ಗೈಸ್, ಹೊಟ್ಟೆ ಊಟ ಬಿದ್ಮೇಲೆ ಅಂಬಿ ಯಾಕೋ ಸ್ವಲ್ಪ ಜಾಸ್ತಿ ಮಾತಾಡ್ದ.
ಹಂಗೆ ಊಟಕ್ಕಿಂತ ಮುಂಚೆ ಮಾತಾಡ್ಬಾರ್ದು, ಊಟ ಆದ್ಮೇಲೆ ಮಾತಾಡಬೇಕು. ನೀನೊಂದು 2 ಅವರ್ ಮಾಡ್ಬಿಡು ಊಟ ಮಾಡೋಕ್ಕೆ.
ಆಯ್ತು ಅಂಬಿ.
ಏನೋ ಮಾತಾಡ್ತೀನಿ.
ಇಲ್ಲೋಡು, ಯಾಕೆ ಅವ ಮಾತಾಡಲ್ವನಾ? ಇಷ್ಟಣ್ಣ ಮಾತಾಡ್ತಿದ್ದ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಮಾತಾಡ್ತಲ್ಲ ಅವನು.
ಅಪ್ಪ ಬಾ ಅನ್ನು, ಅಪ್ಪ ಬಾ, ಅಮ್ಮ ಚಿನ್ನಿ, ಪಪ್ಪ ಬಾ, ಬಾರಪ್ಪ, ಅಮ್ಮ ಬಾ ಅನ್ನು, ಅಮ್ಮ ಇಲ್ಲಿ ಚಿನ್ನಿ, ಅಮ್ಮ ಬಾ, ಅಮ್ಮ ಬಾ. ಗೈಸ್, ಬಿಸಿ ಬಿಸಿ ಎಣ್ಣೆಗಾಯಿ ಪಲ್ಯ, ಚಪಾತಿ ನನ್ನ ಯಜಮಾನ್ರಿಗೆ ಸವಿಯಲು ಸಿದ್ಧ. ಅಂಬಿ ಬಾ ತಿನ್ನು, ಪಾಪನ್ ಕೊಡು, ಎತ್ಕೊಂಡು ತಿನ್ನು. ಸೊ ಗೈಸ್ ನೋಡಿ ಹೇಗೆ ಸೇಫ್ಟಿ ಮಾಡಿದ್ದೀವಿ ವಿಷ್ಣುಗೆ. ಸೊ ಆ ಕಡೆನೂ ಬೀಳ್ಬಾರ್ದು, ಈ ಕಡೆನೂ ಬೀಳ್ಬಾರ್ದು, ಇಲ್ಲಿ ಮಧ್ಯದಲ್ಲಿ ಮಲಗಿಸ್ಬಿಡೋದು ಇವನ್ನ. ಹೊಟ್ಟೆ ಹಸ್ಕೊಬಿಟ್ಟನ್ ಪಾಪಚ್ಚಿ, ಭಾರ ಬಂಗಾರ. ತಿನ್ಬಿಟ್ಟು ಟೇಸ್ಟ್ ಹೇಳು. ಸೊ ನೀನು ರಿವ್ಯೂನ ಇದು ಮಾಡ್ತೀನಿ, ತಗೊಳ್ತೀನಿ.
ನನ್ನ ರಿವ್ಯೂ ತಗೊಂತೀಯ?
ಅಲ್ಲೇ ಕೂತ್ಕೋಬೇಕಾ ಪಾಪು ಜಾಗದಲ್ಲೇ? ಗೈಸ್ ಸುಡ್ತಾ ಇರೋದಕ್ಕೆ ಉದ್ರ ಬರ್ತಿದೆ, ಸೊ ಅದರಿಂದ ಕ್ಯಾಮ್ರಾ ಬೀಳುತ್ತೆ.
ನಮ್ಗೆ ಎಲ್ಲಿ ಕಂಫರ್ಟಬಲ್
ಹೇಳು, ಟೇಸ್ಟ್ ಹೇಳು, ಹೇಗಿದೆ?
ಸರಿ, ಇನ್ನೂ ತಿಂದೇ ಇಲ್ಲ, ಹೆಂಗೆ ಟೇಸ್ಟ್?
ಅವತ್ತಿನ ಥರನೇ ಟೇಸ್ಟ್ ಇದೆಯಾ ಅಥವಾ ಅವತ್ತಿಗಿಂತ ಚೆನ್ನಾಗಾಗಿದೆಯಾ? ಹೇಳು. ಅವತ್ತಿನ ಥರನೇ ಇದೆಯಾ?
ಸೇಮ್ ಇದೆ.
ಸೇಮ್ ಇದೆಯಾ? ನೋಡ್ದಾ ಮತ್ತೆ ಹೇಗೆ ಹೇಳ್ದೆ ಅದೇ ಥರ ಟೇಸ್ಟ್ ಬರಲ್ಲ ಅಂತ.
ನನಗೆ ಸ್ವಲ್ಪ ನೀರು ಆಯಿತು ಅಂತಂತ ಅದಕ್ಕೆ ಹೇಳ್ದ್ನಲ್ಲ, ಇವೆಲ್ಲ ಎಲ್ಲ ಒಂಥರ ಸಕಲ ಇದೆ,
ಎಲ್ಲಿ ನೀರು ನೀರಾಗಿದೆ? ಸಖತ್ತಾಯ್ತಾ? ಓಕೆ ಗೈಸ್, ಟ್ರೈ ಮಾಡಿ.
ಸುಡ್ತಾ ಇದೆ.
ಬಿಸಿ ಬಿಸಿ ತಿಂದು ಚೆನ್ನಾಗಿರಲಿ ನನ್ನ ಗಂಡ ಅಂತ. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ನನ್ನ ಜೊತೆ ಪಾಪುನೂ ಚೆನ್ನಾಗಿರುತ್ತೆ. ಸೊ ನೀನಿಂದ ನಾವು ತಿಂದು ಹೊಟ್ಟೆ ತುಂಬ ಆಯಿತು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನಿನ್ನೆ ಮಾಡಿದಂಥ ವ್ಲಾಗ್ಸ್ ಆಗಲೇ ಹೇಳ್ದಾಗೆ, ಸೊ ಕಮ್ಯುನಿಟಿ ಗೈಡ್ಲೈನ್ಸ್ ಆಪೋಸಿಟ್ ಹೋಗಿ ಸೊ ಆ ವಿಡಿಯೋ ರಿಮೂವ್ ಆಗಿದೆ. ಸೊ ಅದರಿಂದ ಈ ವ್ಲಾಗ್. ಸೊ ಎಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಸೊ ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಗೈಸ್, ಬೇರೆ ಏನಿಲ್ಲ. ಅದೇ ಇದೊಂದು recipe ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ ತಿಳಿಸಿ, ಅಷ್ಟೇ, ಬೇರೆ ಏನಿಲ್ಲ.
ವಿಷ್ಣು, ನೀನು ಹೇಳ ಏನಾರ.
ವಿಷ್ಣು ಇವನಿಗೆ ಚಡ್ಡಿ ಹಾಕಿಲ್ಲ ಗೈಸ್, ಅದಕ್ಕೆ ಟವಲಿಂದ ಮುಚ್ಕೊಬಿಟ್ಟಿದ್ದೀರಿ. ಇಲ್ಲೊಂದು ಟವಲ್ ಒಂದು ಆಚೆಗಡೆ ಒಣಗಾಕಿದೆ, ಸೊ ಅದರಿಂದ ಕವರ್ ಮಾಡಿದ್ವಿ.
ಓಕೆ,
ತುಂಬ ಆಚೆಗಡೆ ನಾಯ್ಸ್ ಇದೆ, ಒಳಗಡೆ ಬಾ, ಎಂಡ್ ಮಾಡೋಣ. ಅದೇ ಗೈಸ್, ಹೇಗಿದ್ರು ಇವಾಗ ಸಂಜೆ 5:30 ಆಗಿದೆ. ಸೊ ನಾವೆಲ್ಲ ತಿಂಡಿ ಮಾಡೋಷ್ಟೊತ್ತಲ್ಲ 5:30 ಆಗ್ಬಿಡ್ತು ಊಟನ. ಇನ್ನು ನೈಟ್ಗೂ ಕೂಡ ಅದಕ್ಕೆ ರೈಸ್ ಮಾಡ್ಕೊಳ್ಬಿಡ್ತೀವಿ. ನೈಟ್ ಅಡುಗೆ ಮಾಡೋದು ತಪ್ಪು. ಇವಾಗ ಮಾಡಿರೋದಲ್ಲ, ಇವಾಗ ಎಲ್ಲ ಪಾತ್ರೆಗಳು ಗುಡ್ಡೆ ಬಿದ್ದಿದ್ದಾವೆ. ಸೊ ಅವ್ನು ತೊಳೆದು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿ, ಇವ್ನಿಗೆ ಇನ್ನೊಂದ್ಸತಿ ಹಾಲು ಕುಡಿಸಿ, ಇವನ್ನ ಆಟ ಆಡಿಸಿ ಮಲಗಿಸಿ, ಇವನ್ನ ತಿರ್ಗಾ ಮತ್ತೆ ನೈಟ್ ರೈಸ್ ಮಾಡಿ, ಇದೇ ರೊಟೀನ್ ಡೈಲಿ ಹೆಣ್ಮಕ್ಳದು. ಸೊ ಅದೆಲ್ಲ ಇದ್ದಿದ್ದೆ ಅಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೇಳ್ದಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you all, bye bye ಮಾಡು ಚಿನ್ನಿ ಎಲ್ಲರಿಗೂ. ಬಾಯ್, good night, ಶುಭರಾತ್ರಿ, ಸ್ವೀಟ್ ಡ್ರೀಮ್ಸ್, ಬಾಯ್ ಬಾಯ್.
bye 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 bye.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.